ನಮ್ಮ ಚಿಕ್ಕಬಳ್ಳಾಪುರ ನಗರಸಭೆಗೆ ವಿಶೇಷವಾಗಿ ನಾನು ಹೇಳೋದಾದರೆ, ಈ ಬಾರಿ ಮೀಸಲಾತಿ ಕರಡನ್ನು ಪ್ರಕಟಿಸಿದ್ದಾರೆ. ಆ ಮೀಸಲಾತಿ ಅಧ್ಯಕ್ಷರ ಗಾದಿಗೆ ಮತ್ತೆ ಸಾಮಾನ್ಯ ವರ್ಗಕ್ಕೆ ಬಂದಿದೆ. ಸಾಮಾನ್ಯ ವರ್ಗ 2 ಸಲ 3 ಸಲ ಬರೋದೇನು ಅಪರಾಧ ಅಲ್ಲ, ಗೊತ್ತಿದೆ ನನಗೆ. ಆದರೆ ಕಳೆದ 30 ವರ್ಷದಿಂದ ಪರಿಶಿಷ್ಟ ಜಾತಿ ಮಹಿಳೆಗೆ ಇಲ್ಲಿಗೆ ಅವಕಾಶ ಸಿಕ್ಕೇ ಇಲ್ಲ. It is by rotation. ಸಾಮಾಜಿಕ ನ್ಯಾಯದ ಬಗ್ಗೆ ಭಾಳ ಹೇಳ್ತೀರಿ, ಅಹಿಂದ ಇವತ್ತು ಬಲ ಆಗ್ತಾ ಇರೋದೇ ನಿಮ್ಮಿಂದ ಅಂತ ನೀವು ಹೇಳ್ಕೊಳ್ತೀರಿ. ಆದರೆ ನೀವೇ ಹೇಳ್ಕೊಳ್ಳುವಂಥವ್ರು ಮಾತಾಡಿದ್ರೆ ಡಾಕ್ಟರ್ ಅಂಬೇಡ್ಕರ್ ಅವ್ರ ಫೋಟೋ ಮುಂದೆ ಇಟ್ಕೊಂಡು ಹೋಗಿ ಮತ ಕೇಳ್ತೀರಿ, ನೀಲಿ ಶಾಲನ್ನು ಹಾಕ್ಕೊಂಡು ಹೋಗ್ತೀರಿ. ಆದರೆ ನೀವು ಯಾರಿಗೆ ಇವತ್ತು ಅನ್ಯಾಯ ಮಾಡಿದ್ದೀರಿ? ಒಂದು ಪರಿಶಿಷ್ಟ ಜಾತಿಯ ಮಹಿಳೆಗೆ ಇಲ್ಲಿ ಅಧ್ಯಕ್ಷರ ಸ್ಥಾನ ಮೀಸಲು ಪ್ರಕಟ ಆಗಿತ್ತು ಹಿಂದೆ. ನಾನು ಸಚಿವನಾಗಿದ್ದಾಗ ನಾನು ನೋಡಿದ್ದೆ, ನಗರಾಭಿವೃದ್ಧಿ ಇಲಾಖೆಯಲ್ಲಿ ಆ ಕರಡನ್ನು ನಾನು ನೋಡಿದ್ದೆ. ಅದನ್ನು ನೀವು ಬದಲಾಯಿಸಿದ್ದೀರಿ. ಇವತ್ತು ನೀವು ಹೇಳಿ ಯಾಕೆ ಬದಲಾಯಿಸಿದ್ದೀರಿ ಅಂತೇಳಿ. ಯಾರನ್ನ ಉದ್ಧಾರ ಮಾಡೋಕ್ಕೆ ನೀವು ಬದಲಾಯಿಸಿದ್ದೀರಿ? ಯಾರನ್ನ ಅಧ್ಯಕ್ಷರ ಗಾದಿಗೆ ಕೂಡಿಸ್ಬೇಕು ಅಂತ ನೀವು ಈ ಹುನ್ನಾರವನ್ನು ಮಾಡಿದ್ದೀರಿ ಹೇಳ್ಬೇಕಲ್ಲ. ಈ ರೀತಿಯಲ್ಲಿ ಮಾಡೋದೆಲ್ಲ ಅನಾಚಾರ. ಮನೆ ಮುಂದೆ ಮಾತ್ರ ಬೃಂದಾವನ ಅಂತ ಹೇಳ್ತಾರಲ್ಲ, ಆ ರೀತಿಯಲ್ಲಿ ನಡೀತಾ ಇದೆ ಚಿಕ್ಕಬಳ್ಳಾಪುರದಲ್ಲಿ.